ಶ್ಚುತ್ವ ಸಂಧಿ. ಪೂರ್ವ ಪದದ ಕೊನೆಯಲ್ಲಿರುವ ಸಕಾರಕ್ಕೆ ಉತ್ತರ ಪದದ ಮೊದಲಲ್ಲಿ ಶಕಾರವು, ಪೂರ್ವ ಪದದ ಕೊನೆಯಲ್ಲಿರುವ ತವರ್ಗಕ್ಕೆ ಚವರ್ಗವು ಆದೇಶವಾಗಿ ಬರುತ್ತದೆ. ಸ, ತ, ಥ, ದ, ಧಗಳಿಗೆ ಶ, ಚ, ಛ, ಜ, ಝ ಅಕ್ಷರಗಳು ಕ್ರಮವಾಗಿ ಬರುವುದು. ಉದಾಹರಣೆಗೆ ಮನಸ್ ಪ್ಲಸ್ ಶುದ್ಧಿ ಮನಃಶುದ್ಧಿ, ಯಶಸ್ ಪ್ಲಸ್ ಚಂದ್ರ ಯಶಶ್ಚಂದ್ರ, ಉಸ್ ಪ್ಲಸ್ ಶಾಪ ಉಶ್ಯಾಪ, ಸತ್ ಪ್ಲಸ್ ಚಾರಿತ್ರ್ಯ ಸಚ್ಚಾರಿತ್ರ್ಯ, ಉತ್ ಪ್ಲಸ್ ಜ್ವಲ ಉಜ್ವಲ, ಮನಸ್ ಪ್ಲಸ್ ಶಾಂತಿ ಮನಃಶಾಂತಿ, ಬೃಹತ್ ಪ್ಲಸ್ ಛತ್ರ ಬೃಹಚ್ಛತ್ರ, ಸತ್ ಪ್ಲಸ್ ಜನ ಸಜ್ಜನ, ಬೃಹತ್ ಪ್ಲಸ್ ಜ್ಯೋತಿ ಬೃಹಜ್ಯೋತಿ, ಶರತ್ ಪ್ಲಸ್ ಚಂದ್ರ ಶರಶ್ಚಂದ್ರ, ಪಯಸ್ ಪ್ಲಸ್ ಶಯನ ಪಯಶಯನ, ಸತ್ ಪ್ಲಸ್ ಚಿತ್ ಸಚ್ಚಿತ್, ಯಶಸ್ ಪ್ಲಸ್ ಶರೀರ ಯಶಃಶರೀರ, ಮನಸ್ ಪ್ಲಸ್ ಚಾಂಚಲ್ಯ ಮನಶ್ಚಾಂಚಲ್ಯ, ಮನಸ್ ಪ್ಲಸ್ ಚಾಪಲ್ಯ ಮನಶ್ಚಾಪಲ್ಯ, ಚಲತ್ ಪ್ಲಸ್ ಚಿತ್ರ ಚಲಚ್ಚಿತ್ರ.